ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ವೃಶ್ಚಿಕ ರಾಶಿಯವರನ್ನು ಯಾವ ಥರ ಇಂಪ್ರೆಸ್ ಮಾಡಬೇಕು, ವೃಶ್ಚಿಕರು ವೃಶ್ಚಿಕ ರಾಶಿಯವರು ನಿಮ್ಮತ್ತ ಅಟ್ರಾಕ್ಟಿವ್ ಆಗಬೇಕಾದ್ರೆ ನೀವು ಯಾವುದೆಲ್ಲ ಒಂದು ಪಾಯಿಂಟ್ಸ್ಗಳನ್ನು ಗಮನದಲ್ಲಿ ಇಟ್ಕೊಳ್ಬೇಕು ಅಂತ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸಾಮಾನ್ಯವಾಗಿ ವೃಶ್ಚಿಕ ರಾಶಿಯವ್ರನ್ನ ನೀವು ಇಂಪ್ರೆಸ್ ಮಾಡಬೇಕಾದ್ರೆ ನೀವು ಸ್ವಲ್ಪ ಸತ್ಯದ ಕಡೆಗೆ ಜಾಸ್ತಿ ಗಮನ ಕೊಡಬೇಕಾಗ್ತದೆ. ಯಾಕಂದರೆ ಇವರು ಹೆಚ್ಚಾಗಿ ಸುಳ್ಳನ್ನು ಇಷ್ಟಪಡಲ್ಲ. ಇವರು ತುಂಬ ಒಂದು ನ್ಯಾಯ, ನೀತಿ, ನಿಷ್ಠೆ, ಸತ್ಯದಿಂದ ಇದ್ದರೆ ಇವರಿಗೆ ಇವರನ್ನು ತುಂಬ ಒಂದು ಬೇಗವಾಗಿ ನೀವು ಇಂಪ್ರೆಸ್ ಮಾಡ್ಬೋದು. ನೆಕ್ಸ್ಟ್ ಎರಡನೇ ಪಾಯಿಂಟ್ ಅಂತ ಹೇಳಿದ್ರೆ, ಇವರೊಂದು ತುಂಬ ಒಂದು ಅಟ್ರಾಕ್ಟಿವ್ ನೇಚರನ್ನು ಹೊಂದಿ ಅಟ್ರಾಕ್ಟಿವ್ ನೇಚರ್ ಹೊಂದಿರುವಂಥ ವ್ಯಕ್ತಿಗಳನ್ನು ಇವರೊಂದು ತುಂಬ ಒಂದು ಇಷ್ಟಪಡ್ತಾರೆ. ಯಾಕಂದರೆ ಸಾಮಾನ್ಯವಾಗಿ ವೃಶ್ಚಿಕ ರಾಶಿಯವರು ತುಂಬ ಒಂದು ಆಕರ್ಷಕ ವ್ಯಕ್ತಿತ್ವ ಇದ್ದರೆ ಬೇಗ ಒಂದು ಇಂಪ್ರೆಸ್ ಆಗಿ ಬಿಡ್ತಾರೆ. ತುಂಬ ಒಂದು ಅಟ್ರಾಕ್ಟಿವ್ ನೇಚರು ಮತ್ತು ತುಂಬ ಒಂದು ಸ್ಟ್ರಾಂಗ್ ಪರ್ಸನಾಲಿಟಿ, ಅಂದರೆ ಒಂದು ಪ್ರಬಲ ವ್ಯಕ್ತಿತ್ವವನ್ನು ಹೊಂದಿದ್ರು ಕೂಡ ಇವರಿಗೆ ಈ ವೃಶ್ಚಿಕ ರಾಶಿಯವರಿಗೆ ನೀವು ಇಷ್ಟ ಆಗ್ತಾರೆ ಅಂತ ಹೇಳ್ಬೋದು. ಈ ಕಾರಣ ಇವರು ವೃಶ್ಚಿಕ ರಾಶಿಯವರಿಗೆ ನೀವೇನಾದರೂ ಇಂಪ್ರೆಸ್ ಮಾಡಬೇಕಂತಿದ್ರೆ ನೀವೊಂದು ತುಂಬ ಒಂದು ಸ್ಟ್ರಾಂಗ್ ಪರ್ಸನಾಲಿಟಿಯನ್ನು ಹೊಂದಿರಬೇಕು. ಅಂದರೆ ಸ್ಟ್ರಾಂಗ್ ಪರ್ಸನಾಲಿಟಿ ಅಂತ ಹೇಳಿದ್ರೆ ನೀವು ಲೈಫಲ್ಲಿ ಏನಾದರೂ ಅಚೀವ್ ಮಾಡಿ ತೋರಿಸ್ಬೇಕು. ಅಂದರೆ ಸುಮ್ಮನೆ ಏನು ಏನೂ ಇಲ್ಲದೆ ಬೇಜವಾಬ್ದಾರಿಯಿಂದ ಇದ್ದರೆ ಇವರಿಗೆ ಬಿಲ್ಕುಲ್ ಇಷ್ಟ ಆಗಲ್ಲ ಅಂತ ಹೇಳ್ಬೋದು. ನೀವೇನಾದರೂ ವೃಶ್ಚಿಕ ರಾಶಿಯವರನ್ನ ಏನಾದರೂ ಇಂಪ್ರೆಸ್ ಮಾಡಬೇಕಂತಿದ್ರೆ ಒಂದು ನಿಮಗೆ ಒಂದು ಜೀವನದಲ್ಲಿ ಗುರಿ ಇರಬೇಕು, ತುಂಬ ಒಂದು ಸ್ಟ್ರಾಂಗ್ ಪರ್ಸನಾಲಿಟಿಯನ್ನು ಹೊಂದಿರಬೇಕಂತ ಹೇಳ್ಬೋದು. ನೆಕ್ಸ್ಟ್ ಅಂತ ಹೇಳಿದ್ರೆ ಇವರು ತುಂಬ ಒಂದು ರೋಮಾಂಚಕ ಜೀವನ, ತುಂಬ ರೋಮಾಂಚಕ ಜೀವನ ಮತ್ತು ತುಂಬ ಎಂಜಾಯ್ ಮಾಡುವಂತಹ ವ್ಯಕ್ತಿಗಳನ್ನು ತುಂಬ ಒಂದು ಬೇಗ ಇಷ್ಟಪಡ್ತಾರೆ. ಇದು ಯಾರೇ ಆಗಲಿ ತುಂಬ ಒಂದು ಎಂಜಾಯ್ಮೆಂಟ್ ಇರುವಂಥ ವ್ಯಕ್ತಿಗಳನ್ನು ವ್ಯಕ್ತಿಗಳು ಇವರಿಗೆ ಇವರನ್ನು ಬೇಗ ಇಂಪ್ರೆಸ್ ಮಾಡ್ಬೋದು. ಅಂದರೆ ಈ ವ್ಯಕ್ತಿ ಒಬ್ಬ ವ್ಯಕ್ತಿ ಸಪ್ಪೆ ಇದ್ದರೆ ಇವರಿಗೆ ಬಿಲ್ಕುಲ್ ಆಗಲ್ಲ ಅಂತ ಹೇಳ್ಬೋದು. ತುಂಬ ಆ್ಯಕ್ಟಿವ್ ಆಗಿ ಎಂಜಾಯ್ ಮಾಡುವಂಥ ಲೈಫನ್ನು ಎಂಜಾಯ್ ಮಾಡುವಂಥ ಈ ವ್ಯಕ್ತಿಗಳು ಇವರನ್ನು ಬೇಗ ಇಂಪ್ರೆಸ್ ಮಾಡ್ಬೋದು ಅಂತ ಹೇಳ್ಬೋದು. ಮತ್ತು ನೆಕ್ಸ್ಟ್ ಪಾಯಿಂಟ್ ಅಂತ ಹೇಳಿದ್ರೆ ಇವರು ತುಂಬ ಒಂದು ಮೂಡಿ ಸ್ವಭಾವವನ್ನು ಹೊಂದಿರ್ತಾರೆ. ಇವರು ಈ ವೃಶ್ಚಿಕ ರಾಶಿಯನ್ನು ವೃಶ್ಚಿಕ ರಾಶಿಯವರು ತುಂಬ ಒಂದು ಮೂಡಿ ಸ್ವಭಾವ ಹೊಂದಿರ್ತಾರೆ. ಯಾಕಂದರೆ ಇವರದ್ದು ಮೂಡು ಚೇಂಜ್ ಆಗ್ತಿರ್ತದೆ. ಅಂದರೆ ಸ್ವಭಾವತಃ ಮೂಡಿ ಸ್ವಭಾವ ಆಗೋ ಕಾರಣ ಇವರ ಈ ಮೂಡಿ ಸ್ವಭಾವವನ್ನು ಅರ್ಥ ಮಾಡಿಕೊಂಡ್ರೆ ಅಂಥ ವ್ಯಕ್ತಿಗಳು ಇವರಿಗೆ ತುಂಬ ಒಂದು ಇಷ್ಟ ಆಗ್ತಾರೆ ಅಂತ ಹೇಳ್ಬೋದು. ಇವರ ಮೂಡ್ ಸ್ವಿಂಗು ಮತ್ತು ಮೂಡಿ ಸ್ವಭಾವವನ್ನು ತುಂಬ ಚೆನ್ನಾಗಿ ಅರ್ಥ ಮಾಡಿಕೊಂಡ್ರೆ ಇವರನ್ನು ಬೇಗ ಒಂದು ಇಂಪ್ರೆಸ್ ಮಾಡ್ಬೋದು. ಮತ್ತು ಇವರು ವೃಶ್ಚಿಕ ರಾಶಿಯವರು ತುಂಬ ಒಂದು ಸ್ವತಂತ್ರ ವ್ಯಕ್ತಿತ್ವವನ್ನು ಹೊಂದಿರ್ತಾರೆ. ಅಂದರೆ ತಮ್ಮನ್ನು ಯಾರು ಕಂಟ್ರೋಲ್ ಮಾಡಬಾರ್ದು, ತಾವೊಂದು ಸ್ವಂತ ಸ್ವತಂತ್ರ ವ್ಯಕ್ತಿತ್ವವನ್ನು ಹೊಂದಿರಬೇಕಂತ ಇವರು ಒಂದು ಇಷ್ಟಪಡ್ತಾರೆ. ಆ ಕಾರಣ ಇವರ ಸ್ವತಂತ್ರ ಸ್ವತಂತ್ರ ವ್ಯಕ್ತಿತ್ವಕ್ಕೆ ಯಾವತ್ತೂ ಕೂಡ ಧಕ್ಕೆ ತರಬಾರ್ದು.
ಮತ್ತು ಇವರಿಗೆ ತಮ್ಮ ಜೀವನದಲ್ಲಿ ತಮ್ಮ ಜವಾಬ್ದಾರಿಯನ್ನು ತಾವೇ ತಗೊಳ್ಳೋ ತೆಗೆದುಕೊಂಡವರು ತುಂಬ ಇಷ್ಟ ಆಗ್ತಾರೆ. ಅಂದರೆ ಬೇರೆಯವರ ನೆರಳಲ್ಲಿ ಬದುಕುವವರು ಇವರಿಗೆ ಈ ವೃಶ್ಚಿಕ ರಾಶಿಯವರಿಗೆ ಇಷ್ಟ ಆಗಲ್ಲ. ಅಂದರೆ ತಮ್ಮ ಜವಾಬ್ದಾರಿಯನ್ನು ತಾವೇ ತಗೊಂಡು ಲೈಫ್ ಲೀಡ್ ಮಾಡುವಂಥ ವ್ಯಕ್ತಿಗಳು ಇವರಿಗೆ ತುಂಬ ಒಂದು ಬೇಗ ಇಷ್ಟ ಆಗ್ತಾರೆ. ಈ ಕಾರಣ ಇಷ್ಟೊಂದು ನಿಮಗೆ ಗುಣ ಸ್ವಭಾವ ಇದ್ದರೆ ನೀವು ವೃಶ್ಚಿಕ ರಾಶಿಯವರನ್ನು ತುಂಬ ಬೇಗ ಇಂಪ್ರೆಸ್ ಮಾಡ್ಬೋದು ಅಂತ ಹೇಳ್ಬೋದು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.